ಎಲ್ಲರೂ ನಾನು ವೇದಿಕೆ ಮೇಲೆ ಬರ್ಮಾಡ್ಕೊಂಡು ಮಾತನಾಡಿಸ್ತಾ ಹೋಗ್ತೀನಿ. ಹಿರಿಯರಾಗಿರುವಂತ ಶ್ರೀಧರ್ ಸರ್ ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಸರ್, ನಿಮಗೂ ಕೂಡ ಪ್ರೀತಿಯ ಸ್ವಾಗತ. ಮಾತನಾಡಿಸೋದಿದೆ. ಅದಕ್ಕೂ ಮುಂಚೆ ಟ್ರೇಲರ್.
ಎಲ್ರಿಗೂ ನಮಸ್ಕಾರ. ಫಸ್ಟು ಏನು ಮಾತಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ತುಂಬ ಚೆನ್ನಾಗಿ ಬಂದಿದೆ ನಮಗೂ ಟೀಸರ್ ನೋಡ್ಬಿಟ್ಟು. ನಾನು ಫಸ್ಟು ಚೇತನ್ ಅಣ್ಣಗೆ ಟೀಸರಿಗೆ ಕರೆದಿದ್ದೆ. ಅಣ್ಣ ಸ್ವಲ್ಪ ಬ್ಯುಸಿಲಿದ್ರು. ಬಟ್ ಇವತ್ತು ಭಾಳ ಖುಷಿ ಆಗ್ತಿದೆ. ಟ್ರೈಲರ್ ಅಣ್ಣನಿಂದನೇ ಲಾಂಚ್ ಆಯ್ತು ನನಗೆ. ಅದು ಭಾಳ ಖುಷಿ ಆಯ್ತು ನಿಜವಾಗ್ಲೂ. ಅದು ಸ್ವಲ್ಪ ಬರ್ಮಾ ಶೂಟಿಂಗ್ ಹೋಗಿರೋದ್ ಕಾರಣ ಬರೋಕ್ಕಾಗಲಿಲ್ಲ. So thank you so much ಎಲ್ರಿಗೂ. 29th cinema release ಆಗ್ತಿದೆ. ದಯವಿಟ್ಟು ಹಿಂಗೆ ಸಪೋರ್ಟ್ ಮಾಡಿ. Thank you.
ಧನ್ಯವಾದಗಳು ನಿಮಗೂ.
ಎಲ್ಲರಿಗೂ ನಮಸ್ತೆ. ಇಲ್ಲ, ನಿಜ, ಯಾಕಂದ್ರೆ ನಾನು ಫೈರ್ ಫೈಟ್ ಅಂದಾಗ ಅಪ್ಪು ಸಾರೇ ನನ್ ನೆನಪು ಬರುತ್ತೆ ನನಗೆ ನಿಜವಾಗ್ಲೂ. ಯಾಕಂದ್ರೆ ಫಸ್ಟು ಕನ್ನಡ ಫಸ್ಟು ಫೈರ್ ಫೈಟ್ ಮಾಡೋದು ಅಪ್ಪು ಸರ್ಗೆನೆ. ಯಾಕಂದ್ರೆ ಅದರಲ್ಲಿ ಅಪ್ಪು ಸರ್ ಮಾಡುವಾಗ ತುಂಬಾನೇ ಪಾಪ ಅಪ್ಪು ಸರ್ಗೆ ಏಟೆಲ್ಲ ಬಿತ್ತು. ಆ ಫೈರ್ ಫೈಟ್ ಮಾಡುವಾಗ ನನ್ಗೆ ಗೊತ್ತು, ಕೆಲವೊಂದು ಸಣ್ಣ ಪುಟ್ಟ ಏಟ್ ಆಗೇ ಆಗತ್ತಂತ 100% ಗೊತ್ತು. ಅದೇ ನಾವು ಏನೇ ಸೇಫ್ಟಿ ತಗೊಂಡ್ರು ಕೆಲವೊಂದು ಬಿದ್ದೇ ಬೀಳುತ್ತೆ. ಅಂಬಾರಿ ಭತ್ತರು ನಿಜವಾಗ್ಲೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಕೆಲವೊಂದು ಅವ್ರು ಫೈಟ್ ಮಾಡುವಾಗೆಲ್ಲ ತುಂಬಾನೇ ಇದೆ, ಏಟ್ಗಳೆಲ್ಲ ಬಿಟ್ಟು ಮುಖ ಎಲ್ಲ ಸುಟ್ಟು, ಕೆಲವೊಂದು ಅಲ್ಲಿ ನೋಡುವಾಗ ರಿಯಲಿ ಅದು ಮೇಕಪ್ ಅಲ್ಲ, ಅದು ರಿಯಲಿ ಏಟ್ ಬಿದ್ದಿರೋದೆ ಕೆಲವೊಂದೆಲ್ಲ. ತುಂಬಾ ರಿಸ್ಕ್ ತಗೊಂಡು ಮಾಡಿದ್ರು. ನಾನು ಅದೇ ತರ ಫೈಟ್ ಮಾಡಿದೆ, ತುಂಬಾ ಕೋಪರೇಟ್ ಮಾಡಿದ್ರು. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಮಾಡ್ತಾರೆ ಫೈಟ್ಸು. ಆಕ್ಚುಲಿ ನಾನು ಮೊದಲೇ ಮೇಡಮ್ ಕಲ್ತ್ಕೊಬಂದ್ರೆ, ಇಲ್ಲ ಸರ್, ಎಲ್ಲೂ ಕಲ್ತಿಲ್ಲ ನಾನು ಹಂಗೆ, ಬಟ್ ಹೇಳೋದೆಲ್ಲ ತುಂಬಾ ಚೆನ್ನಾಗಿ ಮಾಡಿದ್ರು. ಹಂಗೆ ನಮ್ಮ ಇವರು ಪಂಚಾಕ್ಷರಿ ಅವರು, ಪಂಚು ತುಂಬಾ ಚೆನ್ನಾಗಿ ಮಾಡ್ರು ಅವರು ಫೈಟ್ಸ್ ಎಲ್ಲ. ಮತ್ತೆ ವೀರ ಸರ್ ಬಗ್ಗೆ ಹೇಳ್ಬೇಕಾದ್ರೆ ಲೈಟ್ಸಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನನಗೆ ತುಂಬಾ ಖುಷಿ ಆಯ್ತು. ಒಳ್ಳೆ ತುಂಬಾ ಕಂಫರ್ಟಬಲ್, ಒಳ್ಳೇದಾಗ್ಲಿ. ಮತ್ತೆ ನಮ್ಮ ಊರವರು ಚೇತನ್ ಸಾರು, ನಿಜವಾಗ್ಲೂ ಇವತ್ತು ಟೀಸರ್ ಲಾಂಚ್ ಇದು ಮಾಡ್ಕೊಡೋದಕ್ಕೆ ತುಂಬಾ ಟ್ರೈಲರ್ ಚೆನ್ನಾಗಿ ಬಂತು. ಒಳ್ಳೇದಾಗ್ಲಿ.
ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಚೇತನ್ ಸರ್ ನಮಸ್ಕಾರ. ಇವತ್ತು ಟ್ರೈಲರ್ ನೋಡಿದ್ರಿ. ಒಂದು ವಿಶೇಷ ಕಾಣಿಸ್ತಾ ಇರತ್ತೆ ಪ್ರತಿಯೊಂದು ಫ್ರೇಮಲ್ಲೂ. ಇದು ದೆವ್ವದ ಸಿನಿಮಾನ ಇಲ್ಲ ಸೈಕಿಕ್ ಸಿನಿಮಾನ, ಎರಡರ ಮಧ್ಯದಲ್ಲಿ ಒಂದು ವಿಷಯ ಇದೆ. ಆ ವಿಷಯನ ತಿಳಿಸಿ ತುಂಬ ಚೆನ್ನಾಗಿ ತಿಳಿಸಿದ್ದಾರೆ ಇಡೀ ಸಿನಿಮಾದಲ್ಲಿ. ಇನ್ನೇನು 29ಕ್ಕೆ, ಈ ತಿಂಗಳು 29ಕ್ಕೆ ರಿಲೀಸ್ ಇದೆ. ನವೀನ್ ಸರ್ ಹಾಗೆ ಅಂಬಾಲಿ ಮೇಡಮ್ಗೆ ತುಂಬ thanks ಹೇಳ್ತೀನಿ. ಒಂದು ಒಳ್ಳೆಯ ಅವಕಾಶ, ನನಗೂ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು ಇದರಲ್ಲಿ. ಅವ್ರ ಜೊತೆ ಒಂದು ಒಳ್ಳೆ ಜರ್ನಿ ಮಾಡಿದ್ದೀನಿ. ಹಾಗೆ ಪಂಚಿ ಸರ್, ನೀವು ತುಂಬ ಚೆನ್ನಾಗಿ ಕಾಣಿಸ್ತಿದ್ರಿ, ಚೆನ್ನಾಗಿ ಮಾಡಿದ್ದೀರಿ ತುಂಬ. ಎಲ್ಲ ನನ್ನ ಕಲಾ ತಂಡಕ್ಕೆ ಹಾಗೆ ನನ್ನ ಮ್ಯೂಸಿಕ್ ತಂಡಕ್ಕೆ ಎಲ್ಲರಿಗೂ, ಆಮೇಲೆ ಎಲ್ಲ ಟೆಕ್ನಿಷಿಯನ್ಸಿಗೂ ಸಮೇತ ನನ್ನ ಕಡೆಯಿಂದನೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರ ಶ್ರಮ ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ. Thank you.
ಧನ್ಯವಾದಗಳು ಸರ್.
ಮಾಡ್ತಿದ್ದೀನಿ.
ಮೇಡಮ್, ನೀವು ನಮ್ಗೆ ಚಾನ್ಸ್ ಕೊಟ್ಟಿದ್ದು, ಚಾನ್ಸು ಸಿನಿಮಾಗೆ ಚಾನ್ಸ್ ಕೊಟ್ಟಿದ್ದಕ್ಕೆ ನಿಮ್ಗೆ thanks ಹೇಳ್ತೀನಿ. ಮತ್ತು ಡೈರೆಕ್ಟ್ರಿಗೂ thanks ಹೇಳ್ತೀನಿ ಚಾನ್ಸ್ ಕೊಟ್ಟಿದ್ದಕ್ಕೆ. ಹಾಗೆ ನಮ್ಮ ಪಂಜಿ ಸರ್, ಚೆನ್ನಾಗಿ ಮಾಡಿದ್ದಾರೆ ಸರ್ ನೀವು. ಬಟ್ ನಿಮ್ಮ ಸಪೋರ್ಟ್ ಹಾಗೆ ಇರಲಿ ನಮಗೆ. ನಮ್ಮ ಸಿನಿಮಾ ಒಳ್ಳೇದಾಗಲಿ. All the best.
ನಮಸ್ಕಾರ.
ಮೀಡಿಯಾದವ್ರು ರೋಲ್ ಮಾಡಿದ್ದೀರಾ?
ನೋಡಿ ನಮ್ಮದು.
ಹಂಗೆ ಹೇಳಿ ಹೇಳಿ ಸರ್.
ಇಲ್ಲ, ನಮಗೆ ಕೆಲಸ ಮಾಡೋದು ಗೊತ್ತು, ಮೈಕ್ ಹಿಡ್ಕೊಂಡು ಮಾತಾಡೋದು ಗೊತ್ತಾಗಲ್ಲ.
ಆದ್ರೆ ನಿಮ್ಮೆಲ್ಲರೂ ಕೆಲಸ ಮಾತ್ರ ಕಾಣಿಸ್ತಾ ಇದೆ ಎದ್ದು.
ಹೌದು.
ಟೀಮ್ ವಿಶ್ ಮಾಡಿ ಸಿನಿಮಾ.
ಟೀಸರ್ ನೋಡಿದ್ರಿ, ತುಂಬ ಚೆನ್ನಾಗಿ ಬಂದಿದೆ.
ಟ್ರೇಲರ್ಸ್.
ಆಯ್ತಾ? ನವೆಂಬರ್ 29ಕ್ಕೆ ಸಿನಿಮಾ ರಿಲೀಸ್ ಇದೆ. ದಯವಿಟ್ಟು ಎಲ್ಲ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ನಮ್ಮ ಸಿನಿಮಾ.
ತ್ಯಾಗರಾಜ್ ತ್ಯಾಗರಾಜ್ ಅವರೇ.
ಧನ್ಯವಾದಗಳು. ಇಡೀ ತಂಡಕ್ಕೆ ತುಂಬಾ ಒಳ್ಳೇದಾಗ್ಲಿ ನಿಮ್ಮೆಲ್ರಿಗೂ ಈ ಸಿನಿಮಾ ಮೂಲಕ.
ಅಂಕಿತಾ. ಅಂಕಿತಾ, ಒಂದು ನಿಮಿಷ. ತ್ಯಾಗರಾಜ್, ಈಗ ನಾ ನಿನ್ನ ಬಿಡಲಾರೆ ಒಂದು ಬೆಂಚ್ ಮಾರ್ಕ್ ಸಿನಿಮಾ ಇಂಡಸ್ಟ್ರಿಗೆ. ಮ್ಯೂಸಿಕ್ ಎಷ್ಟು ಚಾಲೆಂಜಿಂಗ್ ಆಗಿತ್ತು? ಯಾಕೆಂದ್ರೆ ಅಲ್ಲಿ ಸುಮಾರು ಹಿಟ್ ಸಾಂಗ್ಗಳಿದ್ದಾವೆ, ರಾಘವೇಂದ್ರ ಸ್ವಾಮಿಗಳದ್ದಿರ್ಬೋದು ಮತ್ತು RR best. ನೀವು ನಿಮಗೆ ಎಷ್ಟಿತ್ತು ಚಾಲೆಂಜಿಂಗ್?
ನನಗೆ ಇದರಲ್ಲಿ ಒಂದು ಫಸ್ಟು ನಾವು ನೋಡಬೇಕಾದ್ರೆ ನಮಗೆ ಹಳೆ ಸಿನಿಮಾದ ಬಗ್ಗೆ ನಾವು ಏನೂ ಇಮೇಜ್ ಮಾಡ್ಕೊಂಡಿರಲಿಲ್ಲ. ಈ ಸಿನಿಮಾ ಈ ಥರ ಬರುತ್ತಾ ಅನ್ನೋ ಲೆವೆಲಿಗೆ ಒಂದು ಕಂಟೆಂಟನ್ನು ಇದ್ರಲ್ಲಿ ಕೊಟ್ಟಿದ್ದಾರೆ. ದೇವರು, ದೆವ್ವ ಆ್ಯಂಡ್ ಮನುಷ್ಯನ ಒಳಗಿರುವ ಒಂದು ಸತ್ಯ ಅಸತ್ಯಗಳ ಮಧ್ಯೆ ಇರುವಂಥ ವಿಷಯ ಇದೆ ಇದರಲ್ಲಿ. ನಂಬಿದ್ರೆ ನಾನು ಆಸ್ತಿಕ ಆಗ್ತೀನಿ, ನಂಬಿಲ್ಲ ಅಂದರೆ ನಾಸ್ತಿಕ ಆಗ್ತೀನಿ. ಚೆನ್ನಾಗಿದ್ರೆ ಆರೋಗ್ಯವಂತ ಆಗಿರ್ತೀನಿ, ಚೆನ್ನಾಗಿಲ್ಲ ಅಂದರೆ ಅನಾರೋಗ್ಯವಂತ ಆಗಿರ್ತೀನಿ. ಇದ್ರ ಮಧ್ಯದಲ್ಲಿ ಒಂದು ವಿಷಯನ ತುಂಬ ನೀಟಾಗಿ ತೋರಿಸಿದ್ದಾರೆ. ಹಾಗೆ ತುಂಬ ಚಾಲೆಂಜಿಂಗ್ ಆಗಿತ್ತು. ಪ್ರತಿಯೊಂದು ಈಗ ಒಂದು ಸೀನ್ ಈಗ ಹೋಗ್ತಾ ಇದೆ ಅಂತ ಹೇಳಿದ್ರೆ ಆ ಸೀನ್ ಇಮಿಡಿಯೇಟ್ಲಿ ಚೇಂಜ್ ಆಗಿರೋದು. ನಾನು ಆ ಸ್ಕೋರ್, ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡ್ಬೇಕಾದ್ರೆ ಕೆಲವು ಟೈಮಲ್ಲಿ ನಾವು ಹೆಚ್ಚು ರಾತ್ರಿ ಒಂದು 10 ಗಂಟೆಯಿಂದ ಬೆಳಗ್ಗೆ 4 ಗಂಟೆವರೆಗೆ ಕೆಲಸ ಮಾಡ್ತಿದ್ದಿದ್ದು. ಹಾರರ್ ಮತ್ತು ಸೈಕಿಕ್ ಮಧ್ಯದಲ್ಲಿ ನಡೀತಿರೋದ್ರಿಂದ ಎಷ್ಟೋ ಟೈಮ್ ನಮಗೇನೆ ಗೂಸ್ ಬಂಪ್ಸ್ ಬಂದಿದೆ. ಎಲ್ಲರೂ ನಾವು ಅದನ್ನೆಲ್ಲ ಆಲ್ರೆಡಿ ಅನುಭವಿಸಿದ್ದೀವಿ. ಒಂದು ಚಾಲೆಂಜಿಂಗ್ ಇತ್ತು. ಕ್ಲಾಸಿಕಲ್ ಆ್ಯಂಡ್ ವೆಸ್ಟರ್ನು, ಆಮೇಲೆ ಸೈಕೋ ಥ್ರಿಲ್ಲರ್ ಥರ ಒಂದು ಮ್ಯೂಸಿಕ್ಸು, ಒಂದು ಟೈಪ್ ಆಫ್ ಮ್ಯೂಸಿಕಲ್ ಹೊಸ ಥರ ಥರಕ್ಕೆ ಬ್ಯಾಕ್ಗ್ರೌಂಡ್ ಸ್ಕೋರಲ್ಲಿ ಪ್ರಯತ್ನ ಪಟ್ಟಿದ್ದೀನಿ ಸರ್.
ಅದೇ ರಾಯರ್ದೊಂದು ಹೊಸ್ದಾಗೆ ಶ್ಲೋಕ ಏನೋ.
ರಾಯರ ಶ್ಲೋಕ ಇದು ಕ್ಲೈಮ್ಯಾಕ್ಸ್ ಸೀನಿಗೆ ಅಂತ ಹೇಳಿ ಮಾಡಿರುವಂಥದ್ದು. ಕ್ಲೈಮ್ಯಾಕ್ಸ್ನಲ್ಲಿ ಏನು ನಡೆಯುತ್ತೆ, ರಾಯರ ಪವಾಡ ಹೇಗಿದೆ, ಅವರ ಆಶೀರ್ವಾದ ಪ್ರತಿಯೊಬ್ಬ ಮನುಷ್ಯನ ಮೇಲಿದ್ದರೆ ನಮಗೆಲ್ಲ ಒಳ್ಳೇದಾಗತ್ತೆ. ಆ ದುಷ್ಟಶಕ್ತಿಗಳಿರ್ಬೋದು ಅಥವಾ ಮಾನಸಿಕವಾಗಿ ನಾವು ಒತ್ತಡದಲ್ಲಿ ನಾವೇನೇ ಇದ್ರೂ ಆ ನೆಮ್ಮದಿ ಸಿಗ್ಬೋದು, ಪ್ರತಿಯೊಂದು ರಾಯರಿಂದ ಸಿಗತ್ತೆ ಅನ್ನೋ ಒಂದು ವಿಷಯನ ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ ನಮಗಿದೆ. ಆ ಕ್ಲೈಮ್ಯಾಕ್ಸ್ ಸಾಂಗ್ ಅಂತ ಹೇಳಿ ಮಾಡಿ ಫುಲ್ಲಿ ಮ್ಯೂಸಿಕ್ನಲ್ಲೇ ಆ ಥೀಮ್, ಮ್ಯೂಸಿಕ್ ಥೀಮೇ ಮಾಡಿ ಕೊನೆ ಎಂಡಿಂಗಲ್ಲಿ ಮಾತ್ರ ರಾಯರ ಒಂದು ಸ್ಮರಣೆಗೆ ಒಂದು ನಾಲ್ಕೈದು ಲೈನ್ಗಳನ್ನು ಬರ್ತಿದ್ದಾರೆ. ಈ ಥರ ಇದೆ sir. Thank you sir.
ಮೊದಲಿಗೆ ಎಲ್ರಿಗೂ ನಮಸ್ಕಾರ ಮತ್ತು ಸ್ವಾಗತ. ಪತ್ರಿಕಾ ಮಿತ್ರರು, ಭಾಳ ಹಳೆಯ ಸ್ನೇಹಿತರು, ಹೊಸದಾಗಿ ಪರಿಚಯವಾದ ಸ್ನೇಹಿತರೆಲ್ಲ ಇದ್ದಾರೆ. ನಮ್ಮ ವಾಸು ಸರ್ ಇದ್ದಾರೆ, ನಮ್ಮನ್ನು ಎಷ್ಟೋ ವರ್ಷಗಳಿಂದ ಭಾಳ ಪರಿಚಯಸ್ಥರು. ನಮ್ಮ ಯುವ ನಿರ್ದೇಶಕರು ಇದ್ದಾರೆ, ಚೇತನ್ ಸರ್ ಇದ್ದಾರೆ, ನಮ್ಮ ಫೈಟ್ ಮಾಸ್ಟ್ರು, ಹೊಸ ಹೀರೋಗಳು ಹೀರೋಯಿನ್ಗಳಿದ್ದಾರೆ, ಮತ್ತು ನಮ್ಮ ನಿರ್ಮಾಪಕಿ ನಟಿ ಅಂಬಾಲಿಯವರಿದ್ದಾರೆ. ಎಲ್ರಿಗೂ ಸ್ವಾಗತ. ಇವತ್ತು ನೀವೆಲ್ಲ ನೋಡಿದ್ದೀರಾ ನಾ ನಿನ್ನ ಬಿಡಲಾರೆ ಚಿತ್ರದ ಟ್ರೈಲರನ್ನು ಭಾಳ ಸೊಗಸಾಗಿ ಮಾಡಿದ್ದಾರೆ. 29ನೇ ತಾರೀಕು ಈ ತಿಂಗಳು ರಿಲೀಸ್ ಆಗ್ತಾ ಇದೆ. ನನ್ನ ಪಾತ್ರಕ್ಕೆ ಇದರಲ್ಲಿ ಒಂದು ಮುಖ್ಯವಾದ ಪಾತ್ರ ಇದೆ. ಪಾತ್ರಕ್ಕೆ ಬರೋಕ್ಕೆ ಮುಂಚೆ ಈ ಹಿಂದೆ ಸ್ವಲ್ಪ, ಅಂದರೆ ನಾನು ಚಿತ್ರರಂಗಕ್ಕೆ ಬಂದ ಹೊಸತರಲ್ಲಿ ಆ ಟೈಮ್ನಲ್ಲಿ ಏನಿತ್ತು ಅಂದರೆ ಟೀಸರು ಟ್ರೈಲರು ಇದೆಲ್ಲ ಇರಲಿಲ್ಲ, ಡೈರೆಕ್ಟಾಗಿ ಸಿನಿಮಾ ರಿಲೀಸ್ ಆಗೋದಷ್ಟೆ. ಪತ್ರಿಕೆಗಳು ಬರೋದು, ಪತ್ರಿಕೆಗಳಿತ್ತು. ಪತ್ರಿಕೆಗಳಲ್ಲಿ ಅದು ಶುಕ್ರವಾರ ದಿವಸ ಮಾತ್ರ ಪೇಪರಲ್ಲಿ ಬರೋದು. ಆವಾಗ ಇವತ್ತಿನ ಥರ ದಿನ ಎಲ್ಲ ಬರೋಲ್ಲ. ಈಗೆಲ್ಲ ಗಂಟೆಗೆ ಒಂದ್ಸತಿ, 5 ನಿಮಿಷಕ್ಕೊಂದ್ಸತಿ ನ್ಯೂಸ್ ಬರ್ತಾ ಇರುತ್ತೆ, ಅದೆಲ್ಲ ಇಲ್ಲ. ಶುಕ್ರವಾರದ ಒಂದು ದಿವಸ ನ್ಯೂಸ್ಗೆ ಅವತ್ತಿನ ಪತ್ರಿಕೆಯಲ್ಲಿ ಆ ಸಿನಿಮಾ ವಿಚಾರ ಬಂದರೆ, ರಿವ್ಯೂ ಬಂದರೆ ಅವತ್ತು ಮಾತ್ರ ಕಾಯ್ತಾ ಇದ್ವಿ, ಇಡೀ ವಾರ ಕಾಯ್ತಾ ಇದ್ವಿ. ಅಫ್ಕೋರ್ಸ್ ಇವತ್ತು ಸಾಕಷ್ಟು ಬದಲಾವಣೆಗಳಾಗಿದೆ. ಅವತ್ತಿನ ಚಿತ್ರಗಳ ಸಂಖ್ಯೆಗೆ ಹೋಲಿಸಿದರೆ ಕನ್ನಡ ಚಿತ್ರರಂಗ ಇವತ್ತು ಅದು ಒಂದು 100ರಷ್ಟು, 100 ಪಾಲಷ್ಟು ಜಾಸ್ತಿ ಆಗಿದೆ. ಸಾಕಷ್ಟು ಚಿತ್ರಗಳು ಬರ್ತಾ ಇದೆ, ಅದ್ಭುತವಾದ ಸಿನಿಮಾಗಳು ಬರ್ತಾ ಇದೆ, ಅದ್ರ ಬಗ್ಗೆ ಸಂಶಯನೇ ಇಲ್ಲ. ಹೊಸಬರ ಚಿತ್ರ ಅಂದರೆ ನಮ್ಮ ಕಾಲದಲ್ಲಿ ಹೊಸಬರು ಇದ್ರು, ನಾವು ಒಂದು ಕಾಲದಲ್ಲಿ ಹೊಸಬರು, ನಮ್ಮ ಹಿಂದಿನವರು ಹೊಸಬರು ಇದ್ರು. ನಮ್ಮಗಳನ್ನೂ ನಮ್ಮ ಹಿರಿಯರು ಅಂದರೆ ನಾನೆಲ್ಲ ಟೆಕ್ನಿಕಲ್ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಬಂದವನು, ನಾನು ಕ್ಲಾಪ್ ಹಿಡ್ಕೊಂಡೆ ಚಿತ್ರರಂಗಕ್ಕೆ ಎಂಟರ್ ಆದವನು. ನಮ್ಮ ಹಿರಿಯರೆಲ್ಲ ನಿರ್ದೇಶಕರು, ಕ್ಯಾಮ್ರಾಮನ್ಗಳು, ಹಿರಿಯ ನಟರು ಎಲ್ಲರೂ ನಮ್ಮನ್ನು ಕೈ ಹಿಡಿದು ಎಳ್ಕೊಂಡೇ ಮುಂದೆ ಹೋಗಿದ್ದು, ಕೆಲಸ ಕಲಿಸಿ ಕಲಿಸಿ ಇದ್ದಿದ್ದು. ಸೊ 48 ವರ್ಷಗಳಾದರೂ ಆಯಿತು, ಇವತ್ತು ಇದೇ ಚಿತ್ರರಂಗದಲ್ಲಿ ಇದ್ದೀನಿ ಅನ್ನೋದಕ್ಕೆ ಅವರೆಲ್ಲ ಕಾರಣ ಅಂತ ಹೇಳ್ತೀನಿ ನಾನು. ಅಂದರೆ ನಮಗೆಲ್ಲ ಕೆಲಸ ಕಲಿಸಿ ಇಟ್ಟವರು. ಒಂದಿಷ್ಟು ವರ್ಷಗಳಾದ ಮೇಲೆ ಬ್ಯಾಕ್ ಟು ನಾನು ಥಿಯೇಟ್ರ್ನಲ್ಲಿದ್ದೆ, ಫುಲ್ ಟೈಮ್ ಆ್ಯಕ್ಟಿಂಗ್ ಅಂತ ಶುರು ಮಾಡಿಕೊಂಡು ಎಲ್ಲ ಕೆಲಸಗಳನ್ನು ಮಾಡಿ, ಎಲ್ಲ ವಿಭಾಗದಲ್ಲೂ ಕೆಲಸ ಮಾಡಿ ಆ್ಯಕ್ಟಿಂಗ್ ಬಂದಾಗ ಸಿದ್ಲಿಂಗುವಿಂದ ನನ್ನ ಮೇನ್ ಪ್ರಯಾಣ ಆ್ಯಸ್ ಅನ್ ಆ್ಯಕ್ಟರ್ ಶುರುವಾಯಿತು. ಆವಾಗ ಇವತ್ತಿನ ಹೊಸಬರು ಏನಿದ್ರು ಆವಾಗಲಿಂದ ಅವರೆಲ್ಲ ನಮ್ಮನ್ನು ತಳ್ಕೊಂಡು ಮುಂದೆ ಬಂದಿದ್ದಾರೆ ಅಷ್ಟೇ. ತಳ್ಕೊಂಡು ಮುಂದೆ ಬಂದರು ಅಂದರೆ ನಾವು ಒಬ್ಬನೇ ಮಾಡಿದೆ, ನನ್ನಿಂದಾಯಿತು, ನಾನೇ ಮುಂದೆ ಬಂದೆ, ಅದೆಲ್ಲ ಇಲ್ಲ. ಇದೆಲ್ಲ ಒಂದು ಸಾಮೂಹಿಕವಾಗಿ ಸ್ನೇಹಿತರು, ಅವರು ಇವರು, ಬಂಧು ಬಳಗ ಎಲ್ಲ, ಚಿತ್ರರಂಗದ ಬಂಧು ಬಳಗ ಎಲ್ಲ ನಮ್ಮನ್ನು ಒಟ್ಟಿಗೆ ಸೇರಿ ಮಾಡುವಂಥ ಕೆಲಸ. ಇವತ್ತು ಏನು ಹೊಸದಾಗಿ ಚಿತ್ರ ಮಾಡ್ತಾ ಇದ್ದಾರೆ, ನಮ್ಮ ನವೀನ್ ನಿರ್ದೇಶಕರು ಮಾಡ್ತಾ ಇದ್ದಾರೆ, ಹೊಸ ನಿರ್ಮಾಪಕರು ಮಾಡ್ತಾ ಇದ್ದಾರೆ. ನಾ ನಿನ್ನ ಬಿಡಲಾರೆ ಚಿತ್ರಕ್ಕೆ ಇಡೀ ಚಿತ್ರ ಸಮೂಹದ ನಮ್ಮ ನಿರ್ದೇಶಕರು ಆಗಲೇ ತರುಣ್ ಅವರು ವಿಶಸ್ ಮಾಡಿದ್ದಾರೆ, ನಮ್ಮ ಚೇತನ್ ಅವರು ಬಂದಿದ್ದಾರೆ. So this a very good sign ಅಂತ ಅನ್ಕೋತೀನಿ. ಅಂದರೆ ಪರಸ್ಪರ ಬೆಂಬಲ, ಪರಸ್ಪರ ಪ್ರೋತ್ಸಾಹ ಕೊಟ್ಟರೆ ನಮ್ಮ ಚಿತ್ರರಂಗ ಮುಂದೆ ಬರೋದು. ಇಡೀ ನಾ ನಿನ್ನ ಬಿಡಲಾರೆ 29 ರಿಲೀಸ್ ಆಗ್ತಿದೆ, ಒಳ್ಳೇದಾಗಲಿ. ಅದನ್ನು ನಾನು.